ಪರವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಈಗ ನೋಡಿ, ನಾವು ಪ್ರತಿ ವರ್ಷ ವರ್ಣಾಕ್ಷರ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಜನಸಂಪರ್ಕ ಸಭೆ ನಡೆಸಿದೀವಿ. ಇದೇ ಜಾಗದಲ್ಲಿ ಮತ್ತೆ ಸ್ಕೂಲ್ ಹತ್ರ ಕುಪ್ಯಾದಲ್ಲ ಹಲವು ಬಾರಿ ಜನಸಂಪರ್ಕ ಸಭೆ ನಡೆಸಿದ್ದೇವೆ. ಈ ವರ್ಷ ಕೂಡ ಅದೇ ರೀತಿ ಜನಸಂಪರ್ಕ ಸಭೆ ನಡೆಸಿ ಆಗ್ಬೇಕು ಅಂತಂದ್ರೆ ಬರೀ ಕುಪ್ಯಾಗರ ಮಾತ್ರ ತಮ್ಮ ಊರಿನ ಸಮಸ್ಯೆಗಳನ್ನ ಅರ್ಜಿ ಅಹವಾಲುಗಳನ್ನ ಕೊಡಕ್ಕೆ ಒಬ್ಬೊಬ್ಬರಾಗಿ ಮುಂದೆ ಬರಲೇ ಬರಬೇಡಿ, ಕರಿತೇನೆ. ಅಭಿಯಾನ ಕಂದಾಯ ಅದಾಲತ್ ಕೂಡ ಮಾಡಿದ್ವಿ. ಇವತ್ತು ಕಂದಾಯದ ಅದಾಲತ್ನಲ್ಲಿ ಕೆಲವು ಫಲಾನುಭವಿಗಳಿಗೆ ಪಿಂಚಣಿ ಸರ್ಟಿಫಿಕೇಟ್ಗಳನ್ನ ಕೊಡ್ತಾ ಇದ್ದೀವಿ. ಬಂದಿರ ಅಲ್ಲ, ಕೋರ್ಸ್ ಇವಾಗ ಯಾರು ಪಕ್ಷದಲ್ಲಿ ಪಕ್ಷದ ಫೇಸ್ ಆಗಿರ್ತಾರೆ, ಯಾರು ಪಕ್ಷ ಮುಖಂಡತ್ವ ವಹಿಸ್ಕೊಂಡಿರ್ತಾರೆ, ಅವ್ರನ್ನ ಟಾರ್ಗೆಟ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ತಂದೆಯವರ ಎಲ್ಲಾ ವಿಷಯಕ್ಕೂ ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಅವನ್ನ ಟಾರ್ಗೆಟ್ ಮಾಡೋ ಕೆಲಸ ನಮ್ಮ ವಿರೋಧ ಪಕ್ಷಗಳು ಮಾಡ್ತಿದ್ದಾರೆ. ಆದ್ರೆ ಅವ್ರು ಮಾಡೋ ರಾಜಕೀಯ ಅದು ಏನು ಮಾಡೋಕ್ಕಾಗಲ್ಲ.
ಸಿಎಂ ಅಂದ್ರೆ ಬೇರೆಯವ್ರಿಗೆ ಸಿಎಂ ಸ್ಥಾನ ಕೊಡಬೇಕು ಅಥವಾ ಐದು ವರ್ಷ ಸಿಎಂ ಮುಂದುವರಿಯಲ್ಲ, ಈ ಪೋಹಗಳು ಮಾತುಗಳು.
ನಮ್ಮ ಸರ್ಕಾರ ಬಂದಾಗಿಂದನು siddaramaiah ಇವಾಗ ಇಳಿದು ಬಿಡ್ತಾರೆ, ಅವಾಗ ಇಳಿದು ಬಿಡ್ತಾರೆ ಅಂತ ಹೇಳ್ತಾನೆ ಇದ್ದಾರೆ. ಹ್ಮ್ ಮೂಡ ಕೇಸ್ ಬಂದಾಗ ಹೇಳಿದ್ರು, ಎಂ ಪಿ ಎಲೆಕ್ಷನ್ ಆದ್ಮೇಲೆ ಇಳಿತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ವಿರೋಧ ಪಕ್ಷದವ್ರು ಸುಮ್ಮನೆ ಹೇಳ್ತಿರ್ತಾರೆ, ಇಲ್ಲದೆ ಇರುವಂಥ ವಿವಾದ ಸೃಷ್ಟಿ ಮಾಡೋಕ್ಕೆ. ಬಟ್ ಆ ಥರದ್ದು ಏನು ಅವ್ರೇನು ಎಮ್ ಎಲ್ ಎನ, ಎಮ್ ಎಲ್ ಸಿನ, ಎಂ ಪಿನ ಯಾರು ಅವ್ರ ಬಗ್ಗೆ ಮಾತನಾಡೋದಕ್ಕೆ?
ಸರ್ ಪ್ರತಾಪ್.
ಹಾಗಾಗಿ ಅವ್ರು ಮಾಡುವಂಥ ಟೀಕೆಗೆ ನಾನು ಏನು ಉತ್ತರ ಕೊಡ್ಬೇಕಾಗಿಲ್ಲ.